ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಈ ವಿಡಿಯೋ ಕೇವಲ ತಮಾಷೆಗಾಗಿ ಮಾತ್ರ, ಯಾರು ತಪ್ಪಾಗಿ ತಿಳ್ಕೊಬ್ಯಾಡ್ರಿ. ಹಂಗ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ವಿಡಿಯೋ ಶೇರ್ ಮಾಡ್ಬಿಡ್ರಿಪ್ಪ. ನಮಸ್ಕಾರ ರೀ ಸಿದ್ದು ಮುತ್ಯಾರ, ಡಿಕೆ ಮುತ್ಯಾರ, ಆರಾಮದಿರಿಲ್ಲ? ಆ ಬಾ ಬಾ ಬಾ, ಆರಾಮದೇವಪ್ಪ. ದೇಸಾಯಿ, ಎಲ್ಲಿಪ್ಪ ಊರ್ ಬಿಟ್ಟು ಎಲ್ಲಿ ಹೋಗಿ? ಏನು ಸುದ್ದಿ? ನಿಂದ ಒಟ್ಟ ಸುದ್ದಿನ ಬರಲಾಗ್ಯಾವ ಮಗನ. ಒಯ್ದ ಬೇರೆ ದೇಶನಾಗ ಹೋಗಿ ಆರಾಮದಿ ಅಂತಲ ಅಲ್ಲಿ. ಆ ಹೊಡಿ ಕೌಜ್ಗ. ನಾನು ನಿಮ್ಮ ಪ್ರೀತಿಯ ರಘುವೀರ ದೇಸಾಯಿ. ಸವಿ ಸವಿ ತುಪ್ಪ ತಿಂದು ತಿಂದು ಬಾಯಿಯೆಲ್ಲ ಒಣಗಿ ಹೋಗಿತ್ತು. ಅದಕ್ಕ ಇಲ್ಲಿ ಬೇರೆ ದೇಶಕ್ಕೆ ಬಂದ ಫುಲ್ ಎಂಜಾಯ್ ಮಾಡಕತ್ತೇನ್ರಿ ಪ ಮುತ್ಯಾರ. ಏನೋ ಪೆಟ್ರೋಲ್ ರೇಟ್ 3 ರೂಪಾಯಿ ಹೆಚ್ಚಿಗೆ ಮಾಡಿರಂತ್ಲ, ಅದೇ ವಿಚಾರಣೆ ಮಾಡಕ್ ಬಂದೇನ್ರಿ ಪ. ಈಗ ನಿಮ್ ಸಂಗಟ ಹಂಗ ಕೊಹ್ಲಿ ಕಾಕಾಗೂ ಕರ್ಕೊಂಡ್ ಬಂದೇನ್ರಿ ಪ. ಏ ರಘುವೀರ್ ದೇಸಾಯಿ, ಹುಚ್ಚು ಗಿಚ್ಚದೇನ? ಆ ಕೊಹ್ಲಿ ಅವರು ಅಲ್ಲಿ T20 world cup ನಾಗ ಬಿಜಿ ಅದಾರ. ನಮ್ಮ ದೇಶಕ್ಕಾಗಿ ಆಡಕತ್ತಾರ ಅವರು. ಆಡ್ಲಿ ಬಿಡು, ಅವ್ರಿಗೆ ಯಾಕೆ ಕರ್ಕೊಂಡ್ ಬಂದಿ ಸುಮ್ಕ ಇಲ್ಲಿ? ಓ ಡಿಕೆ ಅವರ, ನಾ ಏನ್ರಿ 10 ನಿಮಿಷನಾಗ ಹೊಕ್ಕೇನಿ ಬಿಡ್ರಿ ವೆಸ್ಟ್ ಇಂಡೀಸ್ ವರ್ಲ್ಡ್ ಕಪ್ ಆಡ್ಲಕ್ಕ. ನಾನು ಕರ್ನಾಟಕದ ದತ್ತು ಪುತ್ರ ಇದ್ದಂಗಪ್ಪ, ನಾನು ಒಂದ್ ಜರ ಮಾತಾಡ್ಬೇಕಿಲ್ಲಿ. ಓ ಮುತ್ಯಾರಿ, ನೀವು ಹಿಂಗ ರೇಟ್ ಏರ್ಸ್ಕೊತ ಹೊಂಟ್ರಿ ಅಂದ್ರ ಇನ್ನು ಮುಂದ ನಮ್ಮ ಕರ್ನಾಟಕದಾಗ ರೋಡ್ ಮೇಲೆ ಒಂದು ಮೋಟರ್ ಸೈಕಲ್ಗಳು ಕಾಣಂಗಿಲ್ರಿಪ್ಪ. ಬರೇ ಸೈಕಲ್ಗಳು ಕಾಣ್ತಾವ್ರಿಪ್ಪ, ಸೈಕಲ್ಗಳ. ಯಾಕಂದ್ರ ಎಲ್ಲ ಬಂದ್ ಮಾಡಿ ಮನ್ಯಾಗ ಒಗದ್ ಬಿಡ್ತಾರ್ರಿ ಮೋಟರ್ ಸೈಕಲ್ಗಳ. ಓ ಕಾಕಾರಿ, ನೋಡಿ ಏರ್ಸ್ರಿ ಜರ ರೇಟ. ಬಡೂರ್ ಮಂದಿಗೆ ನೋಡ್ರಿ ಹಿಂದ ನವ್ನ. ಅವರು ಅಪರೂಪಕ್ಕ ಗಾಡಿಗಳು ತಗೊಂಡಿರ್ತಾರ ಹಳ್ಳಿ ಒಳಗ ಬೈಕ್. ನೀವು ಅದ್ರಾಗ ರೇಟ್ ಏರ್ಸ್ಕೊಂತ ಕುಂತ್ರ ಅವರು ಒಳ್ಳೆ ಬೈಕ್ಗಳು ಮಾರ್ಬೇಕಾಕರೀಪ, ತಲಿ ಕೆಟ್ಟು. ನಮಸ್ಕಾರ ಎಲ್ಲರಿಗೂ. ವಿಡಿಯೋದಲ್ಲಿ ಎಲ್ಲಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ವಿಡಿಯೋ ಶೇರ್ ಮಾಡಿಬಿಡ್ರಿ ಒಂದ್ ನಾಲ್ಕೈದು ಮಂದಿಗೆ.